ನಮಸ್ಕಾರ ವೀಕ್ಷಕರೇ, B news nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಸರ್ವದರಲ್ಲೂ ಸಮರ್ಥಳು ಸ್ತ್ರೀ. ವಿಜಯಪುರ ಜಿಲ್ಲೆಯ ಬಿ ಎಲ್ ಡಿ ಇ ಸಂಸ್ಥೆಯ ಎಸ್ ಬಿ ಕಲಾ ಮತ್ತು ಕೆ ಸಿ ಪಿ ವಿಜ್ಞಾನ ಮಹಾವಿದ್ಯಾಲಯದ ವಿದ್ಯಾರ್ಥಿನಿಯರು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನ ಆಚರಿಸಿದರು. ಬಿ ಎಲ್ ಡಿ ಇ ಸಂಸ್ಥೆಯ pharmacy college, nursing college, B M Patil medical college, ಕೇಂದ್ರ ಗ್ರಂಥಾಲಯಕ್ಕೆ ಭೇಟಿ ನೀಡಿ ನೇರಳೆ ಬಣ್ಣದ ಬ್ಯಾಂಡ್ಗಳನ್ನು ಸ್ತ್ರೀ ಪುರುಷ ಸಮಾನರು ಎಂಬ ಸಾಂಕೇತಿಕವನ್ನ ಕೈಗೆ ಕಟ್ಟಿ ಬ್ಯಾಲೆನ್ಸ್ ಫಾರ್ ಬೆಟರ್ ಎಂಬ ಘೋಷಣೆಯನ್ನ ಕೂಗುತ್ತಾ ರ್ಯಾಲಿ ಮಾಡಿದರು. ಈ ರ್ಯಾಲಿಗೆ ಮಹಾವಿದ್ಯಾಲಯದ ಪ್ರೊಫೆಸರ್ ಎಸ್ ಸಿ ಕಲ್ಮಠ್ ಹಾಗೂ professor Vidya Patil madam ribbon ಕತ್ತರಿಸುವ ಮೂಲಕ ಚಾಲನೆ ನೀಡಿದರು. ಬಳಿಕ ಮಾತನಾಡಿ, ವಿದ್ಯಾರ್ಥಿನಿಯರು ಸಬಲರು ಹಾಗೂ ಶಿಕ್ಷಣವಂತರಾದರೆ ಸಮಾಜದಲ್ಲಿ ಗೌರವ ಖ್ಯಾತಿ ಸಿಗುತ್ತದೆ. ಆದಷ್ಟು ನಿಮ್ಮಲ್ಲಿನ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿಕೊಳ್ಳಿ ಎಂದರು. ಮಧ್ಯಾಹ್ನ ವಿದ್ಯಾರ್ಥಿನಿಯರು ಸಾಂಪ್ರದಾಯಿಕ ಉಡುಗೆಯಲ್ಲಿ ಸಾಂಸ್ಕೃತಿಕ ಮನೋರಂಜನಾ ಕಾರ್ಯಕ್ರಮ ಹಾಗೂ ಫುಡ್ ಸ್ಟಾಲ್ಗಳನ್ನು ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಕಾಲೇಜಿನ ಎಲ್ಲಾ ವಿಭಾಗದ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಇದು ಉದ್ದು ಕಟ್ಟಿದ್ರ ಮನ್ಯಾಗ ಉಪಯೋಗ ಮಾಡ್ಲಾಕ ಬರ್ತೈತಿ.
ಪಡ್ತೇನೆ. ಹಾಗಾಗಿ ಇವತ್ತು ಮಹಿಳೆಯರು ಯಾವ ರೀತಿ ಬರ್ತಾ ಮುಂದೆ ಬರ್ತಾ ಇದ್ದಾರೆ ಅಂದ್ರೆ ಒಂದು ಸಹನೆಯಿಂದನೇ ಸಹನೆಯಿಂದನೇ ಮುಂದೆ ಬರ್ತಾ ಇದ್ದಾರೆ ಅಂತ ಹೇಳ್ತೀವಿ. ಸಹನೆಗೆ ಒಂದು ಸಣ್ಣ ಒಂದು ಕಥೆಯನ್ನು ಹೇಳಕ್ ಇಷ್ಟಪಡ್ತೇನೆ ನಾನು. ಆ ಇವತ್ತು ಚ- ಒಬ್ಬ ಚಮ್ಮಾರ ಏನ್ ಮಾಡ್ತಿರ್ತಾನ ಕೆಲಸ ನಿಮ್ಗೆ, ಯಾಕಂದ್ರ ತಲತಲಾಂತರದಿಂದ ನಾವು ಹೆಣ್ಮಕ್ಳು ಯಾವ ರೀತಿ ತುಳಿಯಲ್ಪಟ್ಟಿವಿ ಸಾಕಷ್ಟು ಇವತ್ತು ನಿಮಗೆ ಅನುಭವ ಅದ, ಸಾಕಷ್ಟು ಅನುಭವ ಅದ.
Reservations. So no need to give those such things. Treat treat us also uh, as a part of society. We can also bring so lot of changes. So this time the theme was a balance for better.
ಗಂಡಿಗೆ ಶತ್ರು ಗಂಡೇ ಹೊರತು ಬೇರೆ ಯಾರು ಅಲ್ಲ. ಆ, ಗಂಡು ಎಂದರೆ ಹೆಣ್ಣನ್ನು ಕೊಲ್ಲುವ, ಸಾಕಿದ ಗಿಣಿಯನ್ನೇ ಕೊಲ್ಲುವಷ್ಟು ಕಟುಕನಲ್ಲ. ಸೊ ಹೆಣ್ಣನ್ನು ರಕ್ಷಿಸುವ ಒಬ್ಬ ತಂದೆ ಆಗಿರ್ಬೋದು, ಒಬ್ಬ ಅಣ್ಣ ಆಗಿರ್ಬೋದು. ಸೊ ಇಷ್ಟೆಲ್ಲ ಸೆಕ್ಟರ್ನಾಗ ಅದಾರ. So still you are fighting for balance ಅಂತಂದ್ರು. It is not about gender equality, it is everywhere. ನಾವ್ ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲಿ ನಮಗೆ ಸಮಾನತೆ ಸಿಗ್ಬೇಕು ಅನ್ನೋದಕ್ಕೋಸ್ಕರ ನಾವ್ ಇವತ್ತು ಈ ಕ್ಯಾಂಪೇನ್ ಮಾಡತ್ತೀವಿ. ಸೊ ಯಾರೇ ಕೇಳಿದ್ರು ನಿಮಗೆ ಈಕ್ವಾಲಿಟಿ ಎಲ್ಲಿಲ್ಲ ಅಂತಂದ್ರೆ ಹೇಳ್ರಿ, ನಿಮಗೆ ಎಲ್ಲಾ ಕಡೆ ಈಕ್ವಾಲಿಟಿ ಬೇಕು. So it is balance for better, either it may be in political way, in social way or in gender. In
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B News Nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.